ನಮಸ್ಕಾರ ಸ್ನೇಹಿತರೆ, ನಾನು ವಿಜಯಕುಮಾರ್ ಅಂಗಡಿ, ನಿಮ್ಮ ಮಕ್ಕಳ ಸ್ನೇಹಿತ, ಕೋಚ್ ಕನ್ಸಲ್ಟೆಂಟ್. ಕಳೆದ 15 ವರ್ಷಗಳಿಂದ ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಆತ್ಮೀಯ ಪೋಷಕರೇ, ನಿಮ್ಮ ಮಕ್ಕಳು ಕಲಿಕೆಯಲ್ಲಿ ಹಿಂದುಳಿದಿದ್ದಾರಾ? ಅವರಿಗೆ ಓದಲಿಕ್ಕೆ ಬರ್ತಾ ಇಲ್ವಾ? ಬರೀಲಿಕ್ಕೆ ಬರ್ತಾ ಇಲ್ವಾ? ಗಣಿತ ಅವರಿಗೆ ತುಂಬಾ ಡಿಫಿಕಲ್ಟ್ ಆಗ್ತಾ ಇದೆಯಾ? ಶಾಲೆಗೆ ಹೋಗ್ಲಿಕ್ಕೆ ಹಿಂಜರಿಕೆ ಇದೆಯೇ? ಯಾವಾಗಲೂ ಕೂಡ ಸೋಮಾರಿ ಇದ್ದಾರಾ? ತುಂಬಾ ಟಿವಿ ನೋಡ್ತಾ ಇದ್ದಾರಾ? ತುಂಬಾ ಮೊಬೈಲ್ ಅಡಿಕ್ಷನ್ ಆಗಿದ್ದಾರಾ? ನೋಟ್ಸ್ ಬರ್ಕೊಂಬರ್ಲಿಕ್ಕೆ ಅವರಿಗೆ ವಿಫಲರಾಗಿದ್ದಾರಾ? ಸೊ ನಿಮ್ಮ ಮನೆಯಲ್ಲಿ ನಿಮ್ಮ ಮಾತು ಕೇಳ್ತಾ ಇಲ್ವಾ? ಶಾಲೆಯಲ್ಲಿ ಟೀಚರ್ ಕೊಟ್ಟಿರ್ತಕ್ಕಂಥ ಹೋಮ್ವರ್ಕನ್ನು ಮಾಡ್ಕೊಂಡು ಬರ್ದೇನೆ ಅವ್ರು ಹೋಗ್ತಾ ಇದ್ದಾರಾ? ಪ್ರತಿ ಸಲ ನಿಮ್ಮ ಮಕ್ಕಳ marks day by day, day by day ಕಡಿಮೆ ಆಗ್ತಾ ಇದೆಯಾ? ಸೊ ನಿಮ್ಮ ಮಕ್ಕಳು ಆಟೋಮೆಟಿಕ್ ಪಾಸ್ ಆಗ್ತಾ ಇದ್ದಾರಾ? ಸೊ SSLC already fail ಆಗಿಬಿಟ್ಟಿದ್ದಾರಾ? PUC fail ಆಗಿಬಿಟ್ಟಿದ್ದಾರಾ? ಈ ಥರ ಇರತಕ್ಕಂಥ ಮಕ್ಕಳಿಗೋಸ್ಕರ ನಮ್ಮ ಮನ್ವಂತರ ತಂಡ ಮೊಟ್ಟೆಯಿಂದ ಚಿಟ್ಟೆಗೆ ಅನ್ನುವಂಥ ಕಾರ್ಯಕ್ರಮದ ಮೂಲಕ 100% ಅವರ ಕಲಿಕೆಯಲ್ಲಿ ಏನು ಹಿಂದುಳಿದಿದಾರೋ ಅದನ್ನು ಪರ್ಫೆಕ್ಟಾಗಿ ಅವ್ರನ್ನ ಸ್ಪಷ್ಟವಾಗಿ ಓದಲಿಕ್ಕೆ ಬರೀಲಿಕ್ಕೆ ನಾವು ರೆಡಿ ಮಾಡ್ಕೊಡ್ತೀವಿ. ಎಷ್ಟೋ ಸಲ ಮಕ್ಕಳು 8ನೇ ಕ್ಲಾಸ್ ಇರ್ತಾರೆ, 9ನೇ ಕ್ಲಾಸ್ ಇರ್ತಾರೆ, ಅವರಿಗೊಂದು ಬಸ್ಸಿಂದ ಬೋರ್ಡ್ ಓದಕ್ಕೆ ಬರಲ್ಲ, ಒಂದು ನೇಮ್ ಪ್ಲೇಟ್ ಓದ್ಲಿಕ್ಕೆ ಬರಲ್ಲ, ಮತ್ತೆ ಒಂದು ಸಣ್ಣದೊಂದು ಲೆಟರ್ ರೈಟಿಂಗ್ ಮಾಡಕ್ಕೆ ಬರಲ್ಲ, ಏನೂ ಬರಲ್ಲ, ಏನೂ ಬರಲ್ಲ ಅಂತ 9, 10ನೇ ಕ್ಲಾಸ್ ಮಕ್ಕಳೆಲ್ಲ ಆ ಇವು ಬರಲಿಲ್ಲ ಅಂತ ಮಕ್ಕಳು ನಾವು ನೋಡಿದ್ದೀವಿ. ಸೊ ಇಂಥ ಮಕ್ಕಳಿಗೋಸ್ಕರನೇ ಮನ್ವಂತರ ಮೊಟ್ಟೆಯಿಂದ ಚಿಟ್ಟೆಗೆ ಕಾರ್ಯಕ್ರಮ ಮಾಡ್ತಾ ಇದೆ. ಸೊ ಬೆಂಗಳೂರು ಮತ್ತು ದಾವಣಗೆರೆಯಲ್ಲಿ 365 ದಿವಸನೂ ನಮ್ಮದು ವರ್ಕ್ ನಡೀತಾನೆ ಇರುತ್ತೆ. ನಿಮ್ಮ ಮಕ್ಕಳನ್ನ ಫಸ್ಟ್ ಕೌನ್ಸಿಲಿಂಗ್ ಕರ್ಕೊಂಡು ಬನ್ನಿ. ಕೆಳಗಡೆ ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಆ ನಂಬರಿಗೆ ಕಾಲ್ ಮಾಡಿದರೆ ನಾವು ನಿಮಗೆ ಕೌನ್ಸಿಲಿಂಗ್ ಅಪಾಯಿಂಟ್ಮೆಂಟ್ ಕೊಡ್ತೀವಿ. ಮೊದಲು ಕೌನ್ಸಿಲಿಂಗ್ ಆಗಬೇಕು. ಕೌನ್ಸಿಲಿಂಗ್ ನಂತರ ನಿಮ್ಮ ಮಕ್ಕಳನ್ನ ನೇರವಾಗಿ ಭೇಟಿ ಮಾಡ್ತೀವಿ ಅಥವಾ ವಿಡಿಯೋ ಕಾಲಲ್ಲಿ ಭೇಟಿ ಮಾಡ್ತೀವಿ. ನಿಮ್ಮ ಮಕ್ಕಳಿಗೆ ಅವರ ಸಾಮರ್ಥ್ಯ ಏನಿದೆ ಅಂತ ನೋಡಿಕೊಂಡು ಅವರ ಸಮಸ್ಯೆಗೆ ತಕ್ಕಂಗೆ ಕ್ಲಾಸ್ಗಳನ್ನು ನಾವು ಕಂಡಕ್ಟ್ ಮಾಡ್ತೀವಿ. ದಸರಾ ರಜದಲ್ಲಿ ಸೊ 45 ಡೇಸ್ ಕ್ಯಾಂಪ್ ಇರುತ್ತೆ. ಬೇಸಿಗೆ ರಜದಲ್ಲೂ ಕೂಡ ಮುಂದಿನ ಬೇಸಿಗೆಗೆ ಆಲ್ರೆಡಿ ಸೀಟ್ ಸ್ಟಾರ್ಟ್ ಆಗಿದ್ದವು, ಅದು ಕ್ಲೋಸಿಂಗ್ ಆಗ್ತಾ ಬಂದಿದ್ದವು. ಸೊ ದಯಮಾಡಿ ನಿಮ್ಮ ಮಕ್ಕಳಿಗೆ ಕಲಿಕೆಯಲ್ಲಿ ಹಿಂದುಳಿದಿರ್ತಕ್ಕಂಥ ಮಕ್ಕಳು ಇದ್ದರೆ ಮಾತ್ರ ನೀವು ನಮ್ಮನ್ನು ಸಂಪರ್ಕ ಮಾಡಿ. ಸೊ ನೀವು ಆಲ್ರೆಡಿ ಟ್ಯೂಷನ್ಗೆ ಕಳಿಸಿದಿರಿ, ಸ್ಕೂಲ್ನವ್ರ ಕಡೆ ರಿಪೇರಿ ಮಾಡೋಕ್ಕಾಗ್ತಲ್ಲ, ಟ್ಯೂಷನ್ ಟೀಚರ್ ಕಡೆ ರಿಪೇರಿ ಮಾಡೋಕ್ಕಾಗಲ್ಲ, ನಿಮ್ಮ ಕೈಲಿ ಅಂಥ ಮಕ್ಕಳು ಮಾತ್ರ ಬರಬೇಕು. ನಾವು ಯಾವಾಗಲೂ ಕೂಡ ಹೇಳೋದೇನೆಂದ್ರೆ, ಯಾರ ಕಡೆನೂ ರಿಪೇರಿ ಮಾಡೋಕ್ಕಾಗಲ್ದಂಥ ಮಕ್ಕಳನ್ನ ಮಾತ್ರ ನಾವು ತೆಗೆದುಕೊಂಡು ನಿಮ್ಮ ಮಕ್ಕಳನ್ನ ಸೂಪರ್ ಡೂಪರ್ ಮಾಡ್ತೀವಿ. ಈ ವಿಡಿಯೋ ಮುಗಿದ ಮೇಲೆ ಸುಮಾರು ಜನ ಪೋಷಕರು ನಮ್ಮ ಬಗ್ಗೆ ಒಳ್ಳೆ ಅಭಿಪ್ರಾಯಗಳನ್ನ ಹಂಚ್ಕೊಂಡಿದ್ದಾರೆ. ಸೊ ಹಾಗಾಗಿ ವಿಜಯ್ ಕುಮಾರ್ ಅಂಗಡಿ ಅನ್ನುವಂಥ ಯೂಟ್ಯೂಬ್ ಚಾನಲ್ಗೆ ನೀವು ವಿಸಿಟ್ ಮಾಡಿದರೆ ಸುಮಾರು ಸಾವಿರಾರು ಮಕ್ಕಳು ಪೋಷಕರು ನಮ್ಮ ಬಗ್ಗೆ ಮಾತಾಡಿದ್ದಾರೆ. ಅವೆಲ್ಲ ವಿಡಿಯೋಗಳನ್ನು ಕೂಡ ನೋಡ್ಬೋದು. ಸೊ ನಿಮ್ಮ ಮಕ್ಕಳ ಏನೇ ಸಮಸ್ಯೆ ಇರಲಿ, ಅವರ ಬಿಹೇವಿಯರಲ್ ಪ್ರಾಬ್ಲಮ್ ಇರಲಿ, ಬೇರೆ ಏನೇ ಸಮಸ್ಯೆ ಇದ್ರೂ ಕೂಡ ನೀವು ನಮ್ಮ ಜೊತೆಗೆ 3ನೇ ಕ್ಲಾಸ್ ಅಥವಾ 2ನೇ ಕ್ಲಾಸ್ನಿಂದ ಅಪ್ ಟು ನಿಮ್ಮ ಮಕ್ಕಳು PhD ಮಾಡ್ತಾ ಇದ್ದಾರೆ ಅನ್ನುವಂಥವ್ರು ಯಾವುದೇ ಸಮಸ್ಯೆ ಇದ್ರೂ ಕೂಡ ವಿದ್ಯಾರ್ಥಿಗಳನ್ನು ನೀವು ನಮ್ಮ ಜೊತೆಗೆ ಭೇಟಿ ಮಾಡಿಸಿ ನಿಮ್ಮ ಸಮಸ್ಯೆನ ಬಗೆಹರಿಸ್ಕೋಬಹುದು. ಸೊ ವಿದ್ಯಾಪೀಠ ಸರ್ಕಲ್ ಬನಶಂಕರಿಯಲ್ಲಿ ನಮ್ಮ ಬ್ರಾಂಚ್ ಇದೆ ಮತ್ತು ದಾವಣಗೆರೆಯಲ್ಲಿ ವಿತ್ ರೆಸಿಡೆನ್ಷಿಯಲ್ ಇದೆ.